ಗದಗ ತಾಲೂಕಿನ ಮುಳಗುಂದ ಪಟ್ಟಣದ ಬಿಸಿ ಬಂಗಾರಿ ಪ್ರಾಥಮಿಕ ಹಾಗೂ ಪೂರ್ವ ಪ್ರಾಥಮಿಕ ಶಾಲೆಯಲ್ಲಿ ಭಾನುವಾರ ಸಂಜೆ ವಾರ್ಷಿಕೋತ್ಸವ ಹಾಗೂ ಪಾಲಕರ ದಿನಾಚರಣೆ ಸಮಾರಂಭ ಜರುಗಿತು. ಕಾರ್ಯಕ್ರಮದಲ್ಲಿ ಮುಖ್ಯ ಅತಿಥಿಯಾಗಿ ಭಾಗವಹಿಸಿದ್ದ ಗದಗ ಜಿಲ್ಲಾ ಮಕ್ಕಳ ಸಾಹಿತ್ಯ ಪರಿಷತ್ ಅಧ್ಯಕ್ಷ ರಾಜೇಂದ್ರ ಗಡಾದ್ ಅವರು ಮಾತನಾಡಿದರು.
ಈ ಇಂದಿನ ಯುಗದಲ್ಲಿ ಮಕ್ಕಳನ್ನ ನಾವು ಸರಿಯಾದ ರೀತಿಯಲ್ಲಿ ಪಾಲನೆ ಪೋಷಣೆ ಮಾಡಬೇಕಾಗಿದೆ. ಯಾಕಂದ್ರೆ ಮನೆಯೇ ಮೊದಲ ಪಾಠಶಾಲೆ. ನಮ್ಮ ಸಂಸ್ಕೃತಿ ಸಂಸ್ಕಾರಗಳನ್ನ ಮಕ್ಕಳಿಗೆ ನಡೆ ನುಡಿ ಉಡುಗೆ ತೊಡುಗೆ ಆಚಾರ ವಿಚಾರಗಳನ್ನ ನಾವು ಇವತ್ತು ಕಲಿಸಬೇಕಾಗಿರ್ತಕ್ಕಂಥದ್ದು ಹಿರಿಯರಾಗಿರ್ತಕ್ಕಂತಹ ಹಾಗೆ ಇಂಥ ಶಿಕ್ಷಣ ಸಂಸ್ಥೆಯ ಜವಾಬ್ದಾರಿ ಎಂಬುದನ್ನ ನಾವು ಅಲ್ಲಗಳೆಯಲಿಕ್ಕಾಗೋದಿಲ್ಲ. ಒಂದು ಕಲ್ಲು ಹೇಗೆ ಅದ್ಭುತ ಮೂರ್ತಿಯಾಗಲು ಶಿಲ್ಪಿಯ ಅವಿರತವಾಗಿರ್ತಕ್ಕಂಥ ಶ್ರಮ ಅಲ್ಲಿ ಇರ್ತದೋ ಹಾಗೆ ಇಲ್ಲಿ ಶಿಕ್ಷಕರು ಇಲ್ಲಿ ಶಿಕ್ಷಕ ವೃಂದವನ್ನ ನಾನು ಇವತ್ತು ಅಭಿನಂದಿಸ್ತೇನೆ.
ನಂತರ ಕಾರ್ಯಕ್ರಮದಲ್ಲಿ ಎರಡು ಸಾವಿರದ ಇಪ್ಪತ್ತ್ಮೂರು ಇಪ್ಪತ್ತ್ನಾಲ್ಕನೇ ಸಾಲಿನ ಏಳನೇ ತರಗತಿಯಲ್ಲಿ ಪ್ರಥಮ ಸ್ಥಾನ ಪಡೆದ ವಿದ್ಯಾರ್ಥಿಗಳು ಅವರ ಪಾಲಕರ ಸಮ್ಮುಖದಲ್ಲಿ ಸನ್ಮಾನಿಸಲಾಯಿತು ಹಾಗೂ ಎರಡು ಸಾವಿರದ ಇಪ್ಪತ್ತ್ನಾಲ್ಕು ಇಪ್ಪತ್ತನೇ ಸಾಲಿನ ಪ್ರತಿಭಾನ್ವಿತ ವಿದ್ಯಾರ್ಥಿಗಳಿಗೆ ಸನ್ಮಾನಿಸಲಾಯಿತು. ನಂತರ ಮಕ್ಕಳಿಂದ ಸಾಂಸ್ಕೃತಿಕ ಕಾರ್ಯಕ್ರಮಗಳು ನಡೆದವು. ಈ ಸಂದರ್ಭದಲ್ಲಿ ಶಾಲೆ ಸಮಿತಿ ಅಧ್ಯಕ್ಷ ಎಸ್ ಸಿ ಬಡ್ನಿ, ಕಾರ್ಯದರ್ಶಿ ಪರಶುರಾಮ್ ಒಂಟಿಕರ್, ಸಂಜಯ್ ನೀಲ್ಗುಂದ್, ಶಿವಬಸವ ಹಸಬಿ, ಹೊನ್ನಪ್ಪ ನೀಲ್ಗುಂದ್, ಬಸವರಾಜ್ ಪಾತಕಾನಿ, ಹರ್ಷಲಾ ದೇಶಪಾಂಡೆ, ಮುಖ್ಯ ಶಿಕ್ಷಕಿ ವೈ ಎನ್ ಶಂಕಿನ್, ಶಿಕ್ಷಕ ಎ ಎಸ್ ಬೇಲೇರಿ ಹಾಗೂ ಸಿಬ್ಬಂದಿಗಳು, ಪಾಲಕರು ಭಾಗವಹಿಸಿದ್ದರು.
ದೀಪದಿಂದ ದೀಪವ ಹಚ್ಚಬೇಕು.